So this is my outfit. ಹಿಂಗೆ ಇಡಿ ಕ್ಯಾಮ್ರಾ, ಹಿಂಗೆ ಹಿಂಗೆ ಮಾಡಕೋಬೇಡ.
ಇವ ಅವರು ನನ್ನಂತ ತಿರುಗಿಲ್ಲ, ದೂರ ಇರ್ತಾರ. ಅಲ್ಲಿ ಯಾರ ಅಪ್ಪ ಅವ್ವ ಯಾರ ಯಾವಾರ ಒಬ್ಬ ಹುಡುಗ ಜೋರಾಗಿ ಕರ್ಕೊಂಡು ಹೋಗ್ತಾನೆ ನಡಿ ಹೋಗೋಣ ಅಂತ ಹೇಳಿ. ಅದಕ್ಕೆ ನಂಬರ್ ಕೊಟ್ಟಾನ. ಗುಳಿಗೆ ಅದು ಅಂದ್ರೆ ನನ್ನ ಫೋನ್ ಹಚ್ಚು, ಅವನ ಗುಳಿಗೆ ತಗೋ ಅಂತ ನಾ ಹೇಳ್ತಾನೆ ನಿನಗೆ ಅಂತ ಹೇಳಿ.
ನೋಡಿ ಫ್ರೆಂಡ್ಸ್, ಯಾವಾಗಾರ ಒಂದು ದಿವಸ ಬೆಂಗಳೂರಿಂದ ಬರ್ತಾನೆ, ಇಂಥ ಕೆಲಸ ಎಲ್ಲ ಮಾಡ್ತಾನೆ.
ಹಿಂಗ್ ಮಾಡ್ಲಿ, ಹಿಂಗ್ ಮಾಡ್ರೆ ಉಪಯೋಗ ಇಲ್ಲ.
ಗುಳಿಗೆ ನಾನು ಹೇಳ್ತಿ ಗೊತ್ತಿಲ್ಲ ಅಂದ ನೀರು ರೊಕ್ಕ ಅಲ್ಲಪ್ಪ ಅದು. ಯಪ್ಪ, ಈಗ ನೀರು ರೊಕ್ಕ ಅಲ್ಪ ಅಂದಾರ, ಈಗ ಮುಟ್ಟಬೇಕು ನನಗಂತ.
ನೋಡಿ ಫ್ರೆಂಡ್ಸ್, ಯಾವಾಗಾರ ಒಂದು ದಿವಸ ಬೆಂಗಳೂರಿಂದ ಬರ್ತಾನೆ, ಬಂದು ಇಂಥ ಕೆಲಸ ಮಾಡ್ತಾನೆ.
ಅದಾಗ ನೋಡಿ ಮುಟ್ಟಿದ.
ಕೇವು ಅಲ್ಲೇ ಇದ್ರೆ ಆರಾಮ್ ಇರ್ತಾನೆ ನೋಡ್ರಿ ಅವು.
ಮತ್ತು ಈ ಬ್ಯಾಟಿ ಡಾಕ್ಟ್ರ್ ಅಂತ ತೋರ್ಸ್ಕೊಂಡ ಅವ ಔಷಧ ಕೊಟ್ಟಾನ.
ಸರಿ, ಸ್ಟಾರ್ಟ್ ಮಾಡಿಲ್ಲ.
ಅದ ಗುಳಿಗೆ.
ಕ್ಯಾಮ್ರಾ ಸರಿ, ಕ್ಯಾಮ್ರಾ ಸ್ಟಾರ್ಟ್ ಮಾಡ್ತೀನಿ. ಹಾಂ,
ಸ್ಟಾರ್ಟ್ ಆಯ್ತದ.
ಹಾಂ, ನೋಡ್, ನಾ ನಾ ಹೆಂಗ್ ಬರ್ತಾನೆ ಫ್ರೆಂಡ್ಸ್.
ಹಾಪ.
ಈಗ ಐತಿಲ್ರಿಪ್ಪ, ಏನಂತಂತಂದ್ರ ನಾ ಹೇಳಿದ್ ನಿಮಗ ಒಂದು ಚಲೋ ಚಲೋ ಒಂದಿಷ್ಟು ವಿಡಿಯೋಗಳು ನಾನು ಮಾಡೋ ಪ್ಲಾನ್ ಐತೆ ಅಂತ ಅಂತೇಳಿ. ಸೊ ಈಗ ಏನ್ ಮಾಡ್ತಾನಪ್ಪ ಅಂತ ಅಂತಂದ್ರ ನಮ್ಮ ಅಜ್ಜಿಗೆ ನಾ ಒಂದ್ ಒಂದ್ ಹುಡುಗಿ ಪ್ರೀತಿ ಮಾಡಕತ್ತಾನ ಅಂತೇಳಿ ಒಂದ್ ಸುಳ್ಳು ಸುಳ್ಳು ಪ್ರ್ಯಾಂಕ್ ಇದೆ. ನಾ ಏನ್ ಪ್ರೀತಿ ಮಾಡಕತ್ತಿಲ್ಲ. ಸೊ ಸುಳ್ಳು ಸುಳ್ಳು ನಮ್ಮ ಅಜ್ಜಿಗೆ ನಾವು ಹುಡುಗಿ ಪ್ರೀತಿ ಮಾಡಕತ್ತಾನಿ, ನಾವು ಮದ್ವಿ ಮಾಡ್ಬೇಕಂತ ಮಾಡೇವಿ, ಮದ್ವೆ ಆಗ್ಬೇಕಂತ ಮಾಡೇವಿ. ನನ್ನ ಫ್ರೆಂಡ್ಸ್ ಒಂದಿಷ್ಟು ಮಂದಿ ಮದ್ವೆ ಆದ್ರಪ್ಪ ಮೊನ್ನೆ ಈ ತಿಂಗಳ ಹದಿನಾರು ತಾರೀಕಿಗೆ. ಸೊ ಎಲ್ಲಾರು ಮದ್ವೆ ಆಗತ್ತಾರ. ಸೊ ನಾನು ಮದ್ವೆ ಆಗ್ಬೇಕಂತ ಮಾಡೀನಿ ಅಂತೆಲ್ಲ ಹೇಳ್ಬಿಡ್ತಾನಂತ್ರಿ. ಅದಕ್ಕೆ ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ಅಂತೇಳಿ just I want to show you. So this is what small prank ಇದೆ. I have still time, ಯಾಕಂದ್ರೆ ಇನ್ನೂ ನಾವು ನಮ್ಮ ಮಮ್ಮಿ ಇನ್ನೂ ಒಂದು ಸ್ವಲ್ಪ ಸಾಮಾನು ಕಟ್ಟುವುದಾವ. ಅವೆಲ್ಲ ಕಟ್ಟಿದ ಮೇಲೆ ನಾವು ಧಾರವಾಡಕ್ಕೆ ಹೋಗ್ಬೇಕು, ಆಮೇಲೆ ಹುಬ್ಳಿಗೆ ಹೋಗ್ಬೇಕು. So this is what this is what a plan to make a prank video. I am going to show you now the cameraman of this video. Say hi, this is Arun. ತಗೋ ಕ್ಯಾಮ್ರಾ ಹಿಡ್ಕೊ. ಹಾ, ಅಜ್ಜಿ ಕಾಣಿಸ್ಬಾರ. Come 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 come.
ಈಗ ಹೋಗೋಣ.
ಹಾ, ಈಗ ಇಲ್ಲ, ಆಮೇಲೆ ಹೋಕ್ಕೇನೆ.
ಹಾಂ, ಮತ್ತೆ ಇವತ್ತೇ ಹೋಗೋಣ. ನಾಳೆ ಮುಂಜಾನೆ ಹೋಗ್ಬೇಕ.
ನಾ ಮುಂಜಾನೆ ಹೋಗಿಲ್ಲ, ಇವತ್ತು ರಾತ್ರಿ ಹೋಗ್ತೇನೆ. ಇವತ್ತು ರಾತ್ರಿ ಬುಕ್ ಮಾಡಿ ಟಿಕೆಟ್ ಟಿಕೆಟ್ ಬುಕ್ ಮಾಡಿ ಟ್ರೈನದ್ದು.
ಹ್ಞೂ, ಹತ್ತು ಗಂಟೆಕ
ಹಾಂ,
ಹತ್ತು ಗಂಟೆಕ
ಇಲ್ಲೇ ಕುಂತ ಮಮ್ಮಿ. ಅಪ್ಪಾಜಿಯಾ? ಅಮ್ಮ, ನೀ ಮತ್ತೆ ಏನ್ ಅನ್ಕೊಳಕ್ ಬರ್ದು?
ಆಮೇಲೆ
ಏನ್ ಹೇಳ ಹೇಳ ಏನಂದ?
ಹೇಳು, ಯಾಕೆ?
ಅನಿಸ್ತಾಡಿಯಾ ಚುಮ್ಮ ಚುಮ್ಮ ಅನಿಸ್ತಾ.
ಅದು ಹೆಂಗೆ ಯಾಕೆ ಮಾಡ್ಕೋಕತ್ತಿ?
ಈ ಅದಿ ಹಗ್ಗ ಇಲ್ಲ, ಹಂಗ ಮಾಡ್ಕೊಳತ್ತ.
ಏನ ಯಾರೇನಂದ್ರೆ ಮತ್ತೆ
ಯಾರೇನಂದಿಲ್ಲ, ನಾ ಒಂದ್ ಹುಡುಗಿ ಪ್ರೀತಿ ಮಾಡ್ತಾನೆ.
ಮಾಡೋಗ ಮಾಡಿ ಬಡ ಬಡ ಕರ್ಕೊಂಬಂದ್ಬಿಡ.
ನಮ್ ಗೆಳೆಯರ್ದು ಎಲ್ಲಾರ್ದು ಆಗತ್ತ ಮದ್ವೆ, ಅದಕ್ಕೆ ನಂದು ನಾನು ಆಗ್ಬೇಕಂತೇಳಿ.
ನಾ ಏನು ಹೇಳತ್ತೀನಿ, ಬಡ ಬಡ ಕರ್ಕೊಂಡ್ ಬಂದ್ಬಿಡ್ನಿ ಇತ್ತ ಸುಮ್ಮನೆ.
ಹಾ.
ಹಾಂ,
ಕೊಡ್ಕೊ ತಗೋರಪ್ಪ, ಕರ್ಕೊಂಬ.
ಏ ಖರ್ಚಿಲ್ಲ ಖರ್ಚಿಲ್ಲ.
ಆ ಅಲ್ಲಿ ಏನ ಹೇಳ ಅಂತ ನೋಡು.
ಏನಿಲ್ಲ.
ಏನ
ಏನಿಲ್ಲ, ಅದ ಒಂದ್ ಹುಡುಗಿ ಪ್ರೀತಿ ಮಾಡತಾನೆ. ಆಕಿ ಈಗ ನಮ್ ಗೆಳೆಯರ್ದು ಆಗತ್ತ ಮದ್ವಿ, ಅವ್ರ ಮನ್ಯಾಗನು ಆಕಿ ನಮ್ ಬ್ಯಾರೆ ದಾರಿಗೆ ತೋರ್ಸಾಕತ್ತಾರಂತ.
ಹಾಂ,
ಅದಕ್ಕೆ ಏನ್ ಮಾಡ್ಲಿ ಅಂತ ಕೇಳ್ತ.
ಏನು ಮಾಡಲಿ ಅಂದ್ರೆ ಕರ್ಕೊಂಬಂದ್ಬಿಡಿತ್ತಾಗ.
ಕೊಡ್ತೀನಿ, ಯಾರು ಕೊಡ್ತಾನ ಬಂದ್ ರೊಕ್ಕ.
ಇಲ್ಲೇ ನಮ್ಮ ಲಷ್ಕರ್ ನೋಡಿದ್ರೆ ಯಾವ ಬರೋಂಗಿಲ್ಲ ಇಲ್ಲಿ.
ಅಪ್ಪ ಏನ್ರ ಅಂದ್ರೆ ಹೇಳ್ತೀಯಾ?
ಅವೇನಂತ ನಿನಗೆ ಬೇಕು ಹೆಂಡ್ತಿ, ಅವೇನಂತಾನು?
ಅದಕ್ಕೆ ನಮ್ಮ ನಮ್ಮ ವಾಗ ಬಸ್ನಾಗ ಹೇಳಿದೆ, ಇವಾಗ ಹಿಂಗೆ ಆಗತ್ತೈತೆ, ಅದಕ್ಕೆ ನಂಗೆ ಆರಾಮಿಲ್ಲ, ಅದ ಚಿಂತೆ ಮಾಡಕತ್ತೀನಿ, ಅದಕ್ಕೆ ನಂಗೆ ಆರಾಮಿಲ್ಲ, ಅದಕ್ಕೆ ಏನು ಮಾಡ್ಲಿ ಕರ್ಕೊಂಬರ್ಲ ಅಂತ ಕೇಳಿ, ಕರ್ಕೊಂಬ ಅಂದವ.
ಯಾಕೆ ನಿಮ್ಮವ್ವ ಕರ್ಕೊಂಡ್ ಬಾ ಅಂದ್ರೆ ಮತ್ತೆ ನಾನು ಕೇಳ್ತೀನಿ, ನಾನು ನಿಮ್ಮವ್ವಲ್ಲ, ನಿಮ್ಮಮ್ಮ ನಾನು.
ನಮ್ಮಮ್ಮ ಆದ್ರೆ ಅನ್ನತ್ತೆ ಹೇಳ, ಈಗ ಏನು ಮಾಡ್ಲಿ?
ಕರ್ಕೊಂಬ.
ಕರ್ಕೊಂಬರ್ಲಿ.
ಹ್ಞೂ,
ನಮ್ಮ ಗೆಳೆಯರ ಒಟ್ಟ ಮೂರು ಜನದ ಮದುವೆ ಆತೀಗ.
ಯಾರ್ದಾರ ಆಗೋಲ್ಲ ಅದು, ಇನ್ನೊಬ್ಬರು ಹೇಳ್ಬೇಡ ನನಗೆ.
ಹಾಂ, ಇಪ್ಪತ್ತ್ಮೂರು ವಯಸ್ಸಿಗೆ ಮದುವೆ ಆತ.
ನಿನಗೆ ಬೇಕಲ್ಲ ಕರ್ಕೊಂಬರೋ.
ಹ್ಞೂ.
ಯಾರು ಬಂದು ಹೇಳೋಷ್ಟು ಆಯ್ತು ನನಗೆ.
ಹಾಂ,
ಹ್ಞೂ, ಹೋಗು ಹೇಳ್ತಾನೆ,
ಆಂಟಿ ಏನು ಮಾಡ್ಲಿ ರೀ?
ಕರ್ಕೊಂಬಾರ ಯಪ್ಪ,
ಕರ್ಕೊಂಬ.
ಕರ್ಕೊಂಬರ್ಲೆ?
ಹಾಂ,
ಕರ್ಕೊಂಬ.
ಮತ್ತು ನಮ್ಮ ಅಪ್ಪ ಏನ್ರ ಅಂದ್ರೆ ಮತ್ತೆ ನೀವು ಹೇಳ್ತೀರಾ ಆಂಟಿ?
ಹೇಳ್ತೇನೆ.
ಅಮ್ಮ, ಅಪ್ಪ ಏನ್ರ ಅಂದ್ರೆ ನೀವು ಹೇಳ್ತೀಯಾ?
ನಾ ಅವನು ಹೇಳ್ತದ ಅಲ್ಲ, ಮತ್ತು ನಿನಗೆ ಹೇಳ್ತ ಬೇಡ, ಕರ್ಕೊಂಬರೋ.
ಹಾಂ. ಹಾಂ. ಏ ನೀ ಏನದ ಬೈತಾಳ?
ಯಾರಿಗೆ ಬೈ ಬೇಯೋದೇನಂತಿದ್ರಾಗ?
ನಾ ಒಂದ್ ವಿಡಿಯೋ ಮಾಡ್ಕೊಳತ್ತ ಹಂಗಾರ ಏನ್ ಅಂತಾಳ ಹಂಗಾರ ಬೈತಾ ತೆಗಿ ಅಂತ ಹೇಳಿ ನೋಡಿ ಕಾಂತಾನೆ. ಏನ್ರಿ ಬೈತಾಳ ಅಂತ ನಾ ಮಾಡಿ ಏನ್ ಬೈಲೇ ಇಲ್ಲ.
ಏ ಬೇಯೋದೇನು ಬೇಯೋಂಗ
ಲಾದ ಅವನ ಕಡೆ ಕ್ಯಾಮ್ರಾ ಕೊಟ್ಟ ಪಾಪ. Cameraman hi.
ಆಯ್.
ಕ್ಯಾಮ್ರಾ ಅವನ ಕಡೆ ಕ್ಯಾಮ್ರಾ ಕೊಟ್ಟು ವಿಡಿಯೋ ಮಾಡಕತ್ತೀನಿ. ಏನಾರ ಸುಳ್ಳು ಸುಳ್ಳು ಹೇಳಿರಿ ಏನಂತಾಳ ನಮ್ಮಮ್ಮ ಅಂತಂದು ಕೇಳಕಂತಂತ ಹೇಳಿ.
ಏ ಇಲ್ಲಿ ಬೇಕ, ಸುಳ್ ಸುಳ್ಳು ಹೇಳತ್ತಿಲ್ಲ ಕರೇನು.
ಬೇಕಾದ್ರೆ ಯವ್ವ ನೀನು ತೊಂಬ್ರಾಗ ಹೋಗ, ಆಕಾಶ ಬರ್ಗಿ ಹೋಗ.
ಬೆಂಗಳೂರ ಬೆಂಗಳೂರ ಏ
ನೀರು ಗಂಡ್ಮಕ್ಳರ ಹೌದಲ್ಲ, ನಿಮ್ಮ ಬಾಯ ಏನು?
ನನಗೆ ನನಗೆ ನಾಲ್ಕು ನಾಲ್ಕು ಅದಾವ, ಅದನ್ನ ಹೇಳ್ಬೇಡ, ನಾ ಯಾರಿಗೆ ಹೇಳಿಲ್ಲ.
ನಾಲ್ಕು ನಾಲ್ಕಿದ್ರೆ ತೊಂಬ, ನಾಯಿಗೆ ಹತ್ತುವಲ್ಲ ಅವ್ರಿಗೆ ಯಾರದಿಂದ ದಣ್ಣ ಅಂತತೆ.
ಕಡ್ಲಿ ತಂದಿಲ್ಲವ.
ನಾಲ್ಕು ಮಂದಿ ಹಿಡ್ಕೊಂಡ್ ಬಂದ್ಬಿಡೋಣ.
ಏ ನಾಲ್ಕು ಮಂದಿ ಹಿಡ್ಕೊಬೇಡ, ಪಟ್ಗೊಬ್ಬಕಿನ್ ತೊಗೊಂಬರೋಗ,
ಹಾ, ಫಸ್ಟ್ ಬೇಡ, ಅವ್ ತೊಗೊಂಬಂದ್ರೆ ನಾಲ್ಕು ಒಬ್ಬಾಕ್ಲೆ
ಅರ್ನೆ ಏ ಅರ್ನೆ
ಪಟ್ಟಿಗೊಬ್ಬಕಿನ್ ತೊಗೊಂಬರೋಗ.
ಹಂಗಿಲ್ಲ. ಓ,
ಹೋಗಿ ತಂದು.
ಏನು ತಂದ
ಅಮ್ಮ
I am full study is
ಈ can ತರಕ್
ಅಮ್ಮ
very.
ಹೋಗ್ಯಲ್ಲಿ? ಏಯ್, ಕ್ಯಾನ್ ತರಕ್ ಹೋಗಿ ಅಂತ ಬಂದ್ರು.
ಅಮ್ಮ, ಹಂಗ ಸುಳ್ಳು ಹೇಳಿದೆ ಬಿಡ್ಬೇಕು ನಿನಗೆ.
ನೀ ಕರೆ ಹೇಳು.
ಸುಳ್ಳಲ್ವೇ, ಕರೇನು.
ಏ ಕರೆನ ಆಗ್ಲಿ ಬಿಡು.
ಏ ಸುಮ್ಮಿರ್ಲೇ. ಮತ್ತೆ ಈಗ ಇದು ಪ್ರ್ಯಾಂಕ್, ಇದು prank gone prank went wrong ಅಂತಾರಲ್ಲ, ಸೊ ಪ್ರ್ಯಾಂಕ್ ವೆಂಟ್
ಏ ಏ ಇಲ್ಲ, ಯಾವ prank ಇಲ್ಲ, ಎಲ್ಲ ಕರೇನ ಅಮ್ಮ ಇದೆ.
ಕರೆನ ಇಲ್ಲ, ಕರೆ ಆದ್ರೆ ಚಲೋ ಆತು.
ರಾಂಗ್. ಯಾಕಂದ್ರೆ ನಮ್ಮಮ್ಮ ನಮ್ಮ ಮನ್ಯಾಗ ಹಿಂಗೈತ್ರಿ. ಯಾಕಂದ್ರೆ ಅವ್ರು ಜಾಸ್ತಿ ಎಕ್ಸಾಜರೇಟ್ ಮಾಡಂಗ ಎಕ್ಸಾಜರೇಟ್
ನನ್ಗೆಲ್ಲ ಹೇಳ್ತಾನ್ರಿ ಇವ. ನೋಡಿ ಫ್ರೆಂಡ್ಸ್, ಎಲ್ಲ ಸುಳ್ ಸುಳ್ಳ ಫ್ರೆಂಡ್ಸ್ ಇದೆ, ಎಲ್ಲ ಕರೇನ ಇದೆ.
ಜಾಸ್ತಿ ಎಕ್ಸಾಜರೇಟ್ ಮಾಡಂಗಿಲ್ಲ ಅಷ್ಟ. ಓಕೆ ಓಕೆ ಅಂತ ಶಾಕ್ನು ಆಗಲಿಲ್ಲ, ಏನೂ ಆಗಲಿಲ್ಲ.
ಅಲ್ಲಣ್ಣ ಹೇಳ.
ಯಾವ ಬಸ್ಸಿಗೆ ಹೋಗವ ರಾತ್ರಿ?
ಯಾವ್ದ್ರ ಬಸ್ಸಿಗೆ ಹೋಗಿಲ್ಲ. ಎಂತ ಚಲೋ ಒಂದು ವಿಡಿಯೋ ಮಾಡಕತ್ತಿದ್ದೆ, ನೀ ಏನ್ರ ಅಂದ್ ಕಾಸು ಬೈತಾಳ ಅಂದ್ ಮಾಡಿದ್ರೆ ಈಕೇನು ಬೈಲಿನ ಇಲ್ಲ.
ಯಾಕೆ ಬೇಡಪ್ಪ?
ಈಗ ಆಂಟಿನೂ ಬೈಲಿಲ್ಲ ನೋಡು.
ಆಂಟಿ ಯಾಕೆ ಹೇಳ್ತಾಳ? ಆಂಟಿ ಬಿಟ್ಟು ಸಾಕಾಗೈತಪ್ಪ.
ಇಲ್ಲ ತೊಗೊಂಡೋಗಿಲ್ಲ,
ನಮ್ಮ ಅವಾಗ ಹೇಳಂತರಿ.
ತೊಗೊಂಬರ್ಬೇಕ ನಮ್ಮನ್ನ ಎಲ್ಲಿ ಹೋಗ್ಯಾನ ಬೈಕ್.
ಹಾ ರೀ ಮಮ್ಮಿ, ನಾವ್ ಅವ್ರಿಗೆ ಪ್ರೀತಿ ಮಾಡತಾನೆ. ಲೇ, ನಾವ್ ಅವ್ರಿಗೆ ಪ್ರೀತಿ ಮಾಡ್ತಾನ ಜೊತೆ. ಲೇ, ಇದು ಪ್ರ್ಯಾಂಕ್ನು ಆಗ್ಲಿಲ್ಲ, ಏನೂ ಆಗ್ಲಿಲ್ಲ. ಅ- ಅಲ್ಲ, ನಮ್ಮ ಮಮ್ಮಿಗೆ ನಾ ಏನ್ ಪ್ರ್ಯಾಂಕ್ ಮಾಡ್ಲಿಲ್ಲ, ಬಟ್ ನಮ್ಮ ಅಜ್ಜಿಗೆ ಏನೋ ಹಿಂಗೇನೋ ಮಾಡೋಕ್ ವಿಡಿಯೋ ಅಂತ ಹೇಳಿ ಜಸ್ಟ್ ಪ್ಲಾನ್. ಬಟ್ ಆಕಿ ಕ್ಯಾಮ್ರಾ ಹಿಡಿದು ಗೊತ್ತಾಗಂಗಿಲ್ಲ ರೀ. ಮತ್ತು ನಮ್ಮ ಅಜ್ಜಿಗೆ ಇವರ ಕ್ಯಾಮ್ರಾ ಹಿಡ್ದಾರ, ಇವರ ಫೋನ್ ಹಿಡ್ದಾರ ಅಂತ ಗೊತ್ತಾಗಂಗಿಲ್ಲ. So that's why I given this mobile to him, but prank gone wrong.
Wrong is ಇಲ್ಲ, ರೈಟ್.
ಏನು ರೈಟ್?
ರಾಂಗ್ ನಹಿ, ರೈಟ್. ಮೈ.